ಇವನು ನೆಕ್ಸ್ಟ್ ವಿರಾಟ್ ಕೊಹ್ಲಿ, ಮುಂದಿನ ಸಚಿನ್ ತೆಂಡೂಲ್ಕರ್, ಮುಂದಿನ ವೀರೇಂದ್ರ ಸೆಹ್ವಾಗ್. ಅಬ್ಬಬ್ಬಾ, ಇಷ್ಟೊಂದು ಚಿಕ್ಕ ವಯಸ್ಸಿಗೆ ಎಂತ ಪವರ್ಫುಲ್ ಬ್ಯಾಟಿಂಗ್ ಮಾಡ್ತಾನಪ್ಪ ಅಂತ ಮೊನ್ನೆ ತಾನೇ ಗುಜರಾತ್ ತಂಡದ ವಿರುದ್ಧ ಸೆಂಚುರಿ ಬಾರಿಸಿದ ವೈಭವ್ ಸೂರ್ಯವಂಶಿಗೆ ಕ್ರೀಡಾಭಿಮಾನಿಗಳು ಹೊಗಳುತ್ತಾ ಇದ್ರು. ಐಪಿಎಲ್ ಇತಿಹಾಸದಲ್ಲಿ ಎರಡನೇ ಅತ್ಯಂತ ವೇಗದ ಶತಕ ಸಿಡಿಸಿದ ವೈಭವ್ ಇಡೀ ವಿಶ್ವದಲ್ಲೇ ಫೇಮಸ್ ಆಗಿಬಿಟ್ಟಿದ್ದ. 14 ವರ್ಷಕ್ಕೆ ಇಂಥ ದೊಡ್ಡ ಸಾಧನೆ ಮಾಡಿದ್ದು ಎಲ್ಲರ ಹುಬ್ಬೇರುವಂತೆ ಮಾಡಿತ್ತು. ಆದ್ರೀಗ ದಿಢೀರ್ ಸ್ಟಾರ್ ಆದ ಬೆನ್ನಲ್ಲೇ ವೈಭವ್ ಸಂಕಷ್ಟವೊಂದಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದಾನೆ. ವೈಭವ್ 10ನೇ ವಯಸ್ಸಿನಲ್ಲಿ ಕಠಿಣ ಅಭ್ಯಾಸ ನಡೆಸಿದ್ದ. ಆತನ ಭವಿಷ್ಯಕ್ಕಾಗಿ ಆತನ ತಂದೆ ತನ್ನ ಜಮೀನು ಮಾರಿ ಸಪೋರ್ಟ್ ಮಾಡಿದ್ರು ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ. ಒಂದೇ ಪಂದ್ಯದಿಂದ ವೈಭವನ ಖ್ಯಾತಿ ಉತ್ತುಂಗಕ್ಕೇರಿತ್ತು. ಆದರೆ ಸಡನ್ ಆಗಿ ಆತನ ವಿರುದ್ಧ ಕೆಲವು ಆರೋಪಗಳು ಕೂಡ ಹಬ್ಬಿವೆ. ಅವನಿಗೆ ನಿಜವಾಗ್ಲೂ 14 ವರ್ಷ ಅಷ್ಟೇನಾ, ಅವನಿಗೆ ಇನ್ನೂ ಜಾಸ್ತಿ ವಯಸ್ಸಾಗಿದೆ ಅಂತೆಲ್ಲ ನೆಟ್ಟಿಗರು ಸಾಮಾಜಿಕ ಮಾಧ್ಯಮಗಳಲ್ಲಿ ಕಮೆಂಟ್ ಕೂಡ ಹಾಕ್ತಾ ಇದ್ದಾರೆ. ಜೊತೆಗೆ ಆತನ ನಿಜವಾದ ವಯಸ್ಸಿನ ಬಗ್ಗೆ ತನಿಖೆ ನಡೆಸಲು ಆಗ್ರಹಿಸ್ತಾ ಇದ್ದಾರೆ. ಹೀಗೆ ವೈಭವ್ ಮೇಲಿನ ಅಭಿಪ್ರಾಯ ಸಡನ್ ಆಗಿ ಚೇಂಜ್ ಆಗಲು ಕಾರಣವಿದೆ. ಹೌದು, ಸೆಲೆಬ್ರಿಟಿಗಳು, ಕ್ರಿಕೆಟರ್ಸ್ ತಮ್ಮ ವಯಸ್ಸನ್ನ ಮರೆಮಾಚುವುದು ಸರ್ವೇ ಸಾಮಾನ್ಯ. ಇದೇ ಆರೋಪ ವೈಭವ್ ಮೇಲೂ ಬಂದಿದೆ. ವೈಭವ್ 2 ವರ್ಷಗಳ ಹಿಂದೆ ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ತನ್ನ ವಯಸ್ಸಿನ ಬಗ್ಗೆ ಮಾತನಾಡಿದ್ದಾನೆ. ಆಗಲೇ ತನಗೆ 14 ವರ್ಷ ಎಂಬ ಮಾಹಿತಿಯನ್ನ ಸ್ವತಃ ವೈಭವ್ ಸೂರ್ಯವಂಶಿ ಹಂಚಿಕೊಂಡಿದ್ದಾನೆ. ಹೀಗಿರುವಾಗ 2 ವರ್ಷಗಳು ಕಳೆದರೂ ಆತನಿಗೆ 14 ವರ್ಷವೇ ಆಗಿರಲು ಹೇಗೆ ಸಾಧ್ಯ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಿದ್ದಾರೆ. ಅವನು ತಪ್ಪು ಮಾಹಿತಿ ನೀಡಿದ್ದಾನೆ, ಆತನ ನಿಜವಾದ ವಯಸ್ಸಿನ ಬಗ್ಗೆ ತನಿಖೆ ಆಗ್ಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ವೈಭವ್ ಮೇಲೆ ಇಷ್ಟೆಲ್ಲ ಆರೋಪಗಳು ಬರ್ತಿರುವಾಗ ಅವರ ತಂದೆ ಮಾತ್ರ ಅವೆಲ್ಲವನ್ನೂ ಅಲ್ಲಗೆಳೆದಿದ್ದಾರೆ. ವೈಭವ್ಗೆ ತನ್ನ ವಯಸ್ಸಿನ ಬಗ್ಗೆ ಸರಿಯಾದ ಪರಿಜ್ಞಾನ ಇರಲಿಲ್ಲ, ಸರಿಯಾದ ಮಾಹಿತಿ ಇಲ್ಲದೆ ಆ ರೀತಿಯಾಗಿ ಹೇಳಿದ್ದಾನೆ. ಅವನಿಗೆ ನಿಜವಾಗಿಯೂ 14 ವರ್ಷ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೂ ಸಹ ನೆಟ್ಟಿಗರು ಮಾತ್ರ ವೈಭವ್ ವಯಸ್ಸಿನ ಬಗ್ಗೆ ತನಿಖೆ ನಡೆಸುವಂತೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ.